ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ನೆರೆ ಪ್ರವಾಹ ಹಿನ್ನೆಲೆ ಶ್ರೀರಂಗಪಟ್ಟಣ ಕೆಆರ್ಪೇಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸಚಿವರಿಗೆ ಶಾಸಕರು ಅಧಿಕಾರಿಗಳ ಸಾಥ್. ಮುಡಾ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಭ್ರಷ್ಟಾಚಾರಕ್ಕೆ ಖಂಡನೆ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಭೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸಲು ನಿರ್ಧಾರ. ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆರೋಪ. ಮಂಡ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ, ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ಮೈಸೂರಿಗೆ ವರ್ಗಾವಣೆಗೊಂಡ ಅರಣ್ಯಾಧಿಕಾರಿಗೆ ಆತ್ಮೀಯ ಸನ್ಮಾನ. ಅರಣ್ಯಾಧಿಕಾರಿ ಶಂಕರೇಗೌಡರ ಕಾರ್ಯವೈಖರಿಗೆ ಗಣ್ಯರ ಮೆಚ್ಚುಗೆ. ಕರ್ನಾಟಕ ಸಂಘ ಬೆಲ್ಲ ಉತ್ಪಾದಕರ ಕಂಪನಿ ಕೆವಿ ಶಂಕರೇಗೌಡ ಹಿತೈಷಿಗಳ ಬಳಗದಿಂದ ಕಾರ್ಯಕ್ರಮ ಆಯೋಜನೆ. ಪಾಂಡವಪುರದ ಎಣ್ಣೆಕೊಪ್ಪಲುವಿನಲ್ಲಿ ಪ್ರವಾಹದ ಭೀತಿ ಹಿನ್ನೆಲೆ ಗ್ರಾಮ ಜಲಾವೃತವಾಗುವ ಆತಂಕ, ಕೂಡಲೇ ತಡೆಗೋಡೆ ನಿರ್ಮಿಸಲು ಗ್ರಾಮಸ್ಥರ ಆಗ್ರಹ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರು ಶ್ರೀರಂಗಪಟ್ಟಣ ಮತ್ತು ಕೆಆರ್ಪೇಟೆ ತಾಲೂಕಿನ ನೆರೆಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಕೆಆರ್ಪೇಟೆಗೆ ತೆರಳಿದ ಸಚಿವರು ಕೆಆರ್ಪೇಟೆಯ ಮಂದಗಿರೆ ಗ್ರಾಮಕ್ಕೆ ಭೇಟಿ ನೀಡಿ ವಿವಿಧೆಡೆ ಪರಿಶೀಲನೆ ನಡೆಸಿದರು.
ವ್ಯವಸಾಯದ ಕಾರಣದಿಂದ ಅವರ ಊರು ಬಿಟ್ಟು ಬರೋದಕ್ಕೆ ಒಪ್ಪೋದಿಲ್ಲ. ಬಟ್ ಆದರೂ ಕೂಡ ಎಲ್ಲಿ ಜನ ಶಿಫ್ಟ್ ಆಗೋದಕ್ಕೆ ಆಸಕ್ತರಿದ್ದಾರೆ ಅಂಥ ಕಡೆ ಖಂಡಿತವಾಗಿ ಸರ್ಕಾರ ಎಲ್ಲ ಪ್ರಯತ್ನವನ್ನು ಮಾಡಿ ಅವ್ರನ್ನ ಶಿಫ್ಟ್ ಮಾಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡಿಕೊಡ್ತೇವೆ. ಆಗಿತ್ತು. ಇವತ್ತಿನ ನಮ್ಮ ವರದಿ ಪ್ರಕಾರ ಒಂದು ಮೂರು ಸಾವಿರ ಹೆಕ್ಟೇರು ಡ್ಯಾಮೇಜ್ ಇದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಇನ್ನೂರ ನಲವತ್ತೊಂಬತ್ತು ಜನ ಪ್ರಾಣವನ್ನು ಕಳ್ಕೊಂಡಿದ್ರು ಈ ಮಳೆ ಹಾನಿಯಿಂದ. ಈಗ ಈ ವರ್ಷ ಇಲ್ಲಿವರೆಗೆ ನಲವತ್ತ್ಮೂರು ಜನಕ್ಕೆ ಹಾನಿ ಆಗಿದೆ. ಈ ಥರ ಸದ್ಯಕ್ಕೆ ಇನ್ನೂ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದಾಗ ಇನ್ನೂ ಹತೋಟಿಯಲ್ಲಿ ಇದೆ. ಆದರೆ ನಾವು ವಿಜಿ ಭಾಳ ಎಚ್ಚರಿಕೆಯಿಂದ ಇರಬೇಕು. ಎಲ್ಲೆಲ್ಲಿ ಏನೇನಾಗುತ್ತೆ ಹೇಳೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಸಡನ್ನಾಗಿ ಮಳೆ ಬಂದು ತೊಂದರೆ ಆಗುವಂಥ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕಾಗಿ ನಾವು ಜಿಲ್ಲಾಡಳಿತಗಳನ್ನು ಸ್ವಲ್ಪ ಚುರುಕು ಮೂಡಿಸ್ಬೇಕು ಅನ್ನೋ ಕಾರಣದಿಂದ ನಾವು ಸ್ವಲ್ಪ ಫೀಲ್ಡ್ ಮೇಲೆ ಇದ್ದರೆ ಜಿಲ್ಲಾಡಳಿತ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡು ಕೆಲಸ ಮಾಡ್ತದೆ ಅನ್ನೋದು ಇವತ್ತು ಭೇಟಿ. ಇನ್ನು ಯಾಕಂದರೆ ಹಿಂದಿನ ವರ್ಷಗಳಷ್ಟು ಏನು ಡ್ಯಾಮೇಜ್ ಆಗಿಲ್ಲ, ಅದಕ್ಕೆ ನಿಮಗೆ ನಂಬರ್ ಕೊಟ್ಟೆ ನಾನು. ಸುಮ್ಮನೆ ಹೇಳೋದಕ್ಕಿಂತ ನಂಬರ್ ಸಮೇತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ. ಬಟ್ ಏನೇ ಆದರೂ ನಾವು ಅಲರ್ಟ್ ಆಗಿರಬೇಕು.
ಈಗ ನದಿಯಲ್ಲಿ ಒಂದೊಂದು ಸತಿ ಸಡನ್ನಾಗಿ ನೀರು ರೈಸ್ ಆಗಿ ತೊಂದರೆ ಆಗುತ್ತೆ. ಅದರಲ್ಲೂ ನಾನು ಕೆಲವ್ರಿಗೆಲ್ಲ ಹೇಳಿದ್ದೇನೆ, ದಯವಿಟ್ಟು ಇಂಥ ಸಂದರ್ಭದಲ್ಲಿ ಹೊಳೆಗೆ ಇಳಿಯೋದು, ಮೀನು ಹಿಡಿಯೋಕ್ಕೆ ಹೋಗೋದು, ಈಜಕ್ಕೆ ಹೋಗೋದು, ಸೆಲ್ಫಿ ತಗೊಳಕ್ಕೆ ಹೋಗೋದು, ಇದರಿಂದ ಸುಮಾರು ಜನ ಈಗ ಹಂಗೆ ಆಗಿದೆ. ಹಾಗಾಗಿ ಅದಕ್ಕೆ ಇಂಥ ಸಂದರ್ಭದಲ್ಲಿ ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತ ಜನಗಳಲ್ಲೂ ನಾನು ಮನವಿ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದ ಶಾಸಕರಾದ ರಮೇಶ್ ಬಾಬು, ಕೆಆರ್ಪೇಟೆ ಶಾಸಕ ಮಂಜು, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲಾ ಜಾತ್ಯತೀತ ಜನತಾದಳದ ಕಾರ್ಯಕರ್ತರ ಸಭೆ ಜಾತ್ಯತೀತ ಜನತಾದಳ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಮಂಡ್ಯದ ಸೋಮೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ನಂತರ ನಿಖಿಲ್ ಕುಮಾರಸ್ವಾಮಿರವರು ಮಾತನಾಡಿ, ಮೂಡಾ ಹಗರಣ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ನಡೆದಿದ್ದು, ಆದ ಕಾರಣ ಇದನ್ನ ಖಂಡಿಸಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ನಡೆಸಲಾಗುವುದು. ಆದ್ದರಿಂದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಪಾದಯಾತ್ರೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಲೋಕಸಭೆ ಚುನಾವಣೆ ಫಲಿತಾಂಶದ ನಂತರ ಜೆಡಿಎಸ್ ಇರುವುದಿಲ್ಲ ಎಂದು ಕಾಂಗ್ರೆಸ್ ಹೇಳಿತ್ತು. ಆದರೆ ಕುಮಾರಣ್ಣರವರು ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿದ್ದಾರೆ ಎಂದರು.
ಇವತ್ತೇನು ತುಂಬಾ ಜನ ಕುಮಾರಣ್ಣ ಐವತ್ತು ಸಾವಿರದಲ್ಲಿ ಗೆಲ್ತಾರೆ, ಒಂದ್ ಲಕ್ಷದಲ್ಲಿ ಗೆಲ್ತಾರೆ, ಒಂದೂವರೆ ಲಕ್ಷದಲ್ಲಿ ಗೆಲ್ತಾರೆ ಅಂತ ಇದ್ರು. ಆದ್ರೆ ಇವತ್ತು ಹತ್ತತ್ರ ಮೂರು ಲಕ್ಷ ಅಂತರ ಇವತ್ತು ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಅಂತರದಿಂದ ಇವತ್ತು ಗೆಲುವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಹೋರಾಟದಿಂದ, ಜೊತೆಯಲ್ಲಿ ಜಿಲ್ಲೆಯ ಎಲ್ಲ ತಂದೆ ತಾಯಿಗಳ ಆಶೀರ್ವಾದ, ರೈತರ ಆಶೀರ್ವಾದ, ಹೆಣ್ಣು ಮಕ್ಕಳು, ಹಿರಿಯರು, ಯುವ
ಕುಮಾರಣ್ಣರವರ ಸ್ಪರ್ಧೆ ಬಗ್ಗೆ ತಿಳಿಯುತ್ತಿದ್ದಂತೆ ಬದಲಾವಣೆಯಾಗಿದೆ. ನನ್ನ ಚುನಾವಣೆಯ ಸೋಲು ಮರೆಯಲು ಸಾಧ್ಯವಿಲ್ಲ. ಭಗವಂತನ ಆಶೀರ್ವಾದದಿಂದ ಕುಮಾರಣ್ಣರವರು ಸಚಿವರಾಗಿದ್ದು ಅವರಿಗೆ ಪ್ರಧಾನಿ ನರೇಂದ್ರ ಮೋದಿರವರು ಗೌರವ ನೀಡಿದ್ದಾರೆ ಎಂದರು. ಬಿಜೆಪಿರವರಿಂದ ಕಾಂಗ್ರೆಸ್ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿತ್ತು. ಈಗ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣದ ಹಗರಣ ಎಲ್ಲರ ಮುಂದಿದೆ. ಮುಖ್ಯಮಂತ್ರಿಗಳು ಕೂಡ ಎಂಬತ್ತೇಳು ಕೋಟಿ ರೂಪಾಯಿ ಎಂದು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿಸಿದರಲ್ಲದೆ ರೈತರಿಗೆ ಹಾಲಿನ ಪ್ರೋತ್ಸಾಹ ಧನ ನೀಡಿಲ್ಲ, ಇದರಿಂದ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ದೂರಿದರು.
ನೂರ ಎಂಬತ್ತೇಳು ಕೋಟಿ ಇವತ್ತು ವಾಲ್ಮೀಕಿ ನಿಗಮದ ಒಂದು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಎಸ್ ಟಿ ಸಮುದಾಯದ ಒಂದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಇಟ್ಟಿರ್ತಕ್ಕಂಥ ಹಣವನ್ನ ನೂರ ಎಂಬತ್ತೇಳು ಕೋಟಿ ಇವತ್ತು ಸರ್ಕಾರ ಕಣ್ಣು ಮುಂದೆ ಲೂಟಿ ಮಾಡಿರ್ತಕ್ಕಂಥ ನಿದರ್ಶನ. ಮೊನ್ನೆ ದಿನ ಅಧಿವೇಶನದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಎಂಬತ್ತೊಂಬತ್ತು ಕೋಟಿ, ನೂರ ಎಂಬತ್ತೇಳಲ್ಲ, ಎಂಬತ್ತೊಂಬತ್ತು ಕೋಟಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬೇರೆ. ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ ಈ ಮಟ್ಟಕ್ಕೆ ಬ್ಯಾಂಕು ಟ್ರಾನ್ಸಾಕ್ಷನ್ ಎಂಬತ್ತು ಕೋಟಿನೋ, ನೂರು ಕೋಟಿನೋ, ಒಂದ್ ಲಕ್ಷವೋ, ಒಂದ್ ರೂಪಾಯೋ, ಇದು ಸಾರ್ವಜನಿಕರ ಹಣ.
ಸಾರ್ವಜನಿಕರು ಟ್ಯಾಕ್ಸ್ ಮೂಲಕ ಕಟ್ಟತಕ್ಕಂಥ ಒಂದು ಹಣವನ್ನ ಈ ರೀತಿ.
ಸಭೆಯಲ್ಲಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದ ಸುರೇಶ್ ಬಾಬು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮಾಜಿ ಶಾಸಕರಾದ ಅನ್ನದಾನಿ, ಸುರೇಶ್ ಗೌಡ, ಕೆಟಿ ಶ್ರೀಕಂಠೇಗೌಡ, ಮನ್ಮುಲ್ ನಿರ್ದೇಶಕ ರಾಮಚಂದ್ರ, ಪಿಇಟಿ ಅಧ್ಯಕ್ಷ ವಿಜಯಾನಂದ ಭಾಗವಹಿಸಿದ್ದರು. ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಯಾವುದೇ ವಿಶೇಷ ಅನುದಾನ ನೀಡದೆ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಂಡ್ಯದಲ್ಲಿ ಖಾಲಿ ಚೊಂಬು ಪ್ರದರ್ಶಿಸಿ ಪ್ರತಿಭಟಿಸಿದರು.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ನೇತೃತ್ವದಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ಬಳಿ ಆಗಮಿಸಿದ ಕಾರ್ಯಕರ್ತರು ನಂತರ ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ವಿಶೇಷ ಅನುದಾನ ನೀಡದೆ ಅನ್ಯಾಯ ಮಾಡಿದೆ. ಅಧಿಕಾರದ ಕುರ್ಚಿ ಉಳಿಸಿಕೊಳ್ಳಲು ಬಿಹಾರ ಮತ್ತು ಆಂಧ್ರಪ್ರದೇಶಕ್ಕೆ ಹೆಚ್ಚಿನ ಅನುದಾನ ನೀಡಿದೆ. ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆ ತೋರಲಾಗಿದೆ ಎಂದು ಕಿಡಿಕಾರಿದರು. ರಾಜ್ಯದಿಂದ ಚುನಾಯಿತರಾಗಿರುವ ಬಿಜೆಪಿ ಮತ್ತು ಜೆಡಿಎಸ್ ಸಂಸದರು ಹಾಗೂ ಐವರು ಕೇಂದ್ರ ಸಚಿವರು ಕರ್ನಾಟಕ ರಾಜ್ಯಕ್ಕೆ ನಿರೀಕ್ಷಿತ ಅನುದಾನ ತರುವಲ್ಲಿ ವಿಫಲರಾಗಿದ್ದಾರೆ. ಕರ್ನಾಟಕ ಪ್ರತಿನಿಧಿಸುವ ರಾಜ್ಯಸಭೆ ಸಂಸದೆ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ರಾಜ್ಯಕ್ಕೆ ಯಾವುದೇ ನೂತನ ಕೇಂದ್ರೀಯ ಯೋಜನೆ, ನೀರಾವರಿ, ರಸ್ತೆ, ರೈಲ್ವೆ ಇನ್ನಿತರೆಗಳ ವಿಶೇಷ ಅನುದಾನ ನೀಡದೆ ಮಲತಾಯಿ ಧೋರಣೆಯನ್ನು ಅನುಸರಿಸಿದ್ದಾರೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ರಾಜ್ಯವನ್ನು ತೊರೆದು ಆಂಧ್ರಪ್ರದೇಶದಿಂದ ಸ್ಪರ್ಧೆ ಮಾಡಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪಕ್ಷದ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಎಂಎನ್ ಶ್ರೀಧರ್, ಮಹಿಳಾ ಘಟಕದ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಹಾಲಹಳ್ಳಿ ರುದ್ರಪ್ಪ, ಚಿಕ್ಕಬಳ್ಳಿ ಕೃಷ್ಣ, ಶಿವನಂಜು, ರಮೇಶ್, ಮಾಧ್ಯಮ ವಕ್ತಾರ ಟಿಎಲ್ ಕೃಷ್ಣೇಗೌಡ, ಮೂಡಾ ಅಧ್ಯಕ್ಷ ನಹೀಂ, ಚಿಕ್ಕಮಂಡ್ಯ ಆನಂದ, ಸುಂಡಳ್ಳಿ ಮಂಜುನಾಥ್, ದೀಪಕ್, ಹರೀಶ್ಕುಮಾರ್ ಭಾಗವಹಿಸಿದ್ದರು.
ಕರ್ನಾಟಕ ಸಂಘ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿ ಹಾಗೂ ಶಂಕರೇಗೌಡ ಹಿತೈಷಿಗಳ ಬಳಗದ ವತಿಯಿಂದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಮುಂಬಡ್ತಿ ಹೊಂದಿರುವ ಶಂಕರೇಗೌಡರವರಿಗೆ ಅಭಿನಂದನಾ ಸಮಾರಂಭ ಮಂಡ್ಯದ ಕೆವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಗಿಡಕ್ಕೆ ನೀರೆರೆಯುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡರವರು ಮಾತನಾಡಿ, ಯಾರು ಜನರಲ್ಲಿ ಬೆರೆಯುವುದಿಲ್ಲವೋ ಅವರ ಬದುಕು ಬರಡಾಗುತ್ತದೆ. ಹಾಗಾಗಿ ಸಾಕ್ಷರರಲ್ಲದವರನ್ನ ಸಾಕ್ಷರರನ್ನಾಗಿ ಮಾಡಬೇಕು ಎಂದು ತಿಳಿಸಿದರು. ಸಂಗೀತ, ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡುವುದರಿಂದ ಮತ್ತು ಕೇಳುವುದರಿಂದ ಒಬ್ಬರ ನೋವು ಅರಿವಾಗುತ್ತದೆ. ಯಾರು ಸಂಗೀತಗೋಷ್ಠಿ, ವಿಚಾರಗೋಷ್ಠಿಯಲ್ಲಿ ಮಾತನಾಡುತ್ತಾರೋ ಅವರೇ ನಿಜವಾದ ಮನುಷ್ಯರಾಗುತ್ತಾರೆ. ಅಂತಹ ವ್ಯಕ್ತಿತ್ವವನ್ನು ಶಂಕರೇಗೌಡರು ಬೆಳೆಸಿಕೊಂಡಿದ್ದು, ಅವರು ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಮೈಸೂರಿಗೆ ವರ್ಗಾವಣೆಯಾಗಿದ್ದು, ಅವರು ಮತ್ತಷ್ಟು ಯಶಸ್ಸು ಸಾಧಿಸಲಿ ಎಂದು ಶುಭ ಕೋರಿದರು.
ಕೇಳಿದ್ರೆ ಮಾತ್ರ ಇನ್ನೊಬ್ಬರ ರೋದನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಒಬ್ಬ ಅಧಿಕಾರಿ ಒಬ್ಬ ನೃತ್ಯವನ್ನು ನೋಡೋದ್ರ ಮೂಲಕ ಒಬ್ಬ ಮನುಷ್ಯನ ಕುಂಟುತನವನ್ನ, ಅವನ ತೊಂದರೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಆದ್ರಿಂದನೇ ನಮ್ಮಲ್ಲಿ ಹೇಳ್ತಕ್ಕಂಥದ್ದು ತ್ಯಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿ ನಿಂಪುಗಳಿಗಾಗರವಾದ ಮಾನಿಸರೇ ಮಾನಿಸರ್. ಯಾರು ತ್ಯಾಗ ಮಾಡ್ತಾರೋ, ಯಾರು ಭೋಗವನ್ನ ಅಂದ್ರೆ ಜಿಪುಟತನವನ್ನು ಬಿಟ್ಟು ಸಂತೋಷದಾಯಕವಾಗಿರ್ತಾರೋ, ಯಾರು ಸಂಗೀತವನ್ನು ಆಲಿಸ್ತಾರೋ, ಯಾರು ಗೋಷ್ಠಿಗಳಲ್ಲಿ ಭಾಗವಹಿಸ್ ಗೋಷ್ಠಿಗಳಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸ್ತಾರೋ, ಜನರ ಮಧ್ಯದಲ್ಲಿ ಇರ್ತಾರೋ ಅಂಥವನೇ ನಿಜವಾದಂಥ ಮನುಷ್ಯ, ಉಳಿದಂಥವ್ರು ಯಾರು ಕೂಡ ಮನುಷ್ಯರಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರಿಂದ ತ್ಯಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಮಾರು ಹೋಗಿರ್ತಕ್ಕಂಥ ಶಂಕರಗೌಡ ನಮ್ಮೆಲ್ಲರ ಪ್ರೀತಿ ಪಾತ್ರನಾಗಿ ಈಗ ಆತ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಯಶಸ್ಸು ದೊರಕಲಿ, ಅವ್ರಿಗೆ ಒಳ್ಳೆಯದಾಗಲಿ, ಇನ್ನೂ ಎತ್ತರದ ದಿನಗಳನ್ನು ಅವ್ರು ಕಾಣುವಂತಾಗಲಿ ಅಂತಲೂ ನಾನು ಹಾರೈಸಿ, ಅದನ್ನು ನೋಡುವಂತಾಗಲಿ ಅಂತ ನಾನು ಕೂಡ ಅಲ್ಲಿವರೆಗೆ ನಾನು ಕೂಡ ಬದುಕಿರೋಣ ಅಂತೇಳಿ ಅವ್ರಿಗೆ ಒಳ್ಳೆಯದಾಗಲಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಿ.
ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್ ರವರು ಮಾತನಾಡಿ, ಸರ್ಕಾರಿ ಅಧಿಕಾರಿಗಳಾಗಿ ಏನು ಮಾಡಬೇಕು, ಯಾವ ಜವಾಬ್ದಾರಿಯನ್ನ ನಿರ್ವಹಿಸಬೇಕು, ಯಾವುದನ್ನ ಪೂರೈಸಬೇಕು ಎನ್ನುವುದನ್ನ ಕಲಿಯಬೇಕು ಎಂದರು. ರೈತ, ಜಮೀನು, ಬೆಳೆಗಳ ಬಗ್ಗೆ ಪ್ರೀತಿ ತೋರಿಸಿದರೆ ಅಧಿಕಾರಿಗಳಿಗೆ ಅವರ ಜವಾಬ್ದಾರಿ ಏನು ಎನ್ನುವುದು ಅರ್ಥವಾಗುತ್ತದೆ ಎಂದರು.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗಣ್ಯರೇ, ಶಂಕರೇಗೌಡ್ರೆ ಹಾಗೂ ಎಲ್ಲ ಆತ್ಮೀಯರೇ, ಸೊ ನಾವು ಇಲಾಖೆ ಮಟ್ಟದಲ್ಲಿ ಯಾವುದೇ ಅಧಿಕಾರಿ ವರ್ಗಾವಣೆ ಆದಾಗ, ರಿಟೈರ್ಡ್ ಆದಾಗ ಅಥವಾ ಪ್ರಮೋಷನ್ ಆಗಿ ಬೇರೆ ಕಡೆ ಹೋದಾಗ ಕೆಲವು ಮಾತುಗಳನ್ನ ನಾವು ಆಡ್ಕೊಳ್ತಾ ಇರ್ತೀವಿ, ಆಡ್ಕೊಳ್ಳುವ ಅಂದರೆ ಮಾತಾಡ್ಕೊತಿರ್ತೀವಿ. ಏನು ಸರ್ಕಾರಿ ಸೇವೆಗೆ ಸೇರಿದ ನಂತರ ಸೇರಲಿಕ್ಕೆ ಎಷ್ಟು ಕಷ್ಟ ಇದೆ, ಒಬ್ಬ ಅಧಿಕಾರಿನ ಸರ್ಕಾರದ ಆ ಸೇವೆಯಿಂದ ತೆಗಿಲಿಕ್ಕೆ ಅದರ ನೂರಷ್ಟು ಕಷ್ಟ ಇದೆ.
ಇದೇ ಸಂದರ್ಭದಲ್ಲಿ ಮೈಸೂರಿಗೆ ವರ್ಗಾವಣೆಗೊಂಡ ಶಂಕರೇಗೌಡರವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ನಂತರ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅರಣ್ಯಾಧಿಕಾರಿ ಶಂಕರೇಗೌಡರವರು, ಮಕ್ಕಳಿಗೆ ಬಾಯ್ಲರ್ ಕೋಳಿ, ಜರ್ಸಿ ಹಸುವಿನ ಹಾಲನ್ನ ಉಣಿಸುತ್ತಿದ್ದಾರೆ. ಆದರೆ ಹಾಲಿನ ಇಳುವರಿಯನ್ನು ಮತ್ತು ಕೋಳಿಯ ಇಳುವರಿಯನ್ನು ಹೆಚ್ಚು ಮಾಡಲು ಚುಚ್ಚುಮದ್ದು ನೀಡಲಾಗುತ್ತಿದ್ದು, ಇದು ಅಪಾಯಕಾರಿ ಆಹಾರವಾಗಿದೆ. ಆದ್ದರಿಂದ ಮನೆಗಳಲ್ಲಿ ಒಂದು ನಾಟಿ ಹಸು ಸಾಕಬೇಕು ಎಂದರು.
ವರ್ಷದಲ್ಲಿ ನಾವು ಏನು ಕಾರಣಕರ್ತರಾಗಿದ್ದೀವಿ ಅಂದ್ರೆ, ನನ್ನ ಮಗಳು ಬರೋಷ್ಟರಲ್ಲಿ ಆ ಒಂದು ಆ ಒಂದು ಆ ಬಾಲ್ಯ ಅಂತ ಇದೆಯಲ್ಲ, ಒಂದು ಹದಿನೈದು ವರ್ಷದ್ದು ಬಂದು ತಂದೆ ಆರು ವರ್ಷಕ್ಕೆ ಕಳಿಸಿದೀವಿ ಅಂದ್ರೆ ನಾವೆಲ್ಲ ಎಷ್ಟು ಪಾಪವನ್ನ ಮಾಡಿದೀವಿ, ಎಷ್ಟು ಕರ್ಮವನ್ನ ಮಾಡಿದೀವಿ. ಕಾರಣ ಏನಂತಂದ್ರೆ ಒಂದು ಹೇಳ್ಬಿಡ್ತೀನಿ, ನಾವು ಕುಡಿಯುವಂಥ ಹಾಲು ಅದ್ಯಾವುದೋ ಜರ್ಸಿ ಗಿರ್ಸಿ ಅದಕ್ಕೆ ಇಂಜೆಕ್ಷನ್ ಮಾಡ್ತಾರೆ, ಅದಕ್ಕೆ ಒಂದು ಲೀಟ್ರ್ ಹತ್ತು ಲೀಟ್ರ್ ಒಬ್ಬರು ಮಾಡ್ತಾರೆ, ಕೋಳಿ ಮೊಟ್ಟೆ, ಬ್ರಾಯ್ಲರ್ ಕೋಳಿ, ಇವೆಲ್ಲ ನಾವು ಹತ್ತು ವರ್ಷ ಮೂವತ್ತು ವರ್ಷ ತಿಂದು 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 ಮಾಡ್ಬಿಟ್ಟು ಆ ಸ್ಥಿತಿ ತಲುಪಿಬಿಟ್ಟಿದ್ದೀವಿ ನಾವು. ಮತ್ತೆ ಎಲ್ಲ ಪುನಃ ಶುರುವಾಗಿದೆ. ನಾವು ಪುನಃ ಮತ್ತೆ ನಾಟಿ ಹಸುಗಳನ್ನ ಅಂದ್ರೆ ನಮ್ಗೆ ಶಕ್ತಿ ಇದೆ ಈಗ ನಾಟಿ ಹಸು ಸಾಕ ಸಾಕು ಕುಡಿಬೋದು ಹಾಲು. ನಾನು ಬೆಳೆ ಕೂಡ ಹೇಳ್ದೆ ನಮ್ಮ ಕೋಟಿಯವ್ರಿಗೆ, ನಮ್ಗೆ ಹಸು ಕೊಡಿಸ್ರಪ್ಪ ನಿಮ್ಮ ಕಡೆಯಿಂದ, ಎಮ್ಮೆಗಳನ್ನ ಸಾಕ್ಬೇಕು. ನನ್ನ ಮಗಳ ಕಾಲ ನಾನು ನಾನು ಅದನ್ನ ಆ ಪಾಪನ ಹೊತ್ಕೊತೀನಿ, ಆದ್ರೆ ನನ್ನ ಮೊಮ್ಮಗಳು ಮೊಮ್ಮಗಳ ಕಾಲಕ್ಕೆ ಮತ್ತೆ ಆ ಮಕ್ಕಳು ಬಾಲ್ಯವನ್ನು ನಾವು ಮರಳಿ ಕೊಡಬೇಕು. ಆ ಬಾಲ್ಯವನ್ನು ಮರಳಿ ಕೊಡ್ಬೇಕಾದ್ರೆ ನಾವು ಚಿಕ್ಕ ಚಿಕ್ಕದನ್ನ ಅಟ್ಲೀಸ್ಟ್ ನನ್ನ ಅಳತೆಗೆ ನಾನು ಒಂದು ಹಸು ಸಾಕ್ಬೇಕು.
ಕಾರ್ಯಕ್ರಮದಲ್ಲಿ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ಕಾರಸವಾಡಿ ಮಹದೇವು, ಡಾಕ್ಟರ್ ಸಿದ್ದರಾಮಯ್ಯ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಸಿ ರಮೇಶ್, ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ರಾಜೇಗೌಡ, ಮಾಂಡವ್ಯ ಎಕ್ಸಲೆನ್ಸ್ ಪಿಯು ಕಾಲೇಜಿನ ಮಂಜು ಮುತ್ತೇಗೆರೆ ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕು ದಕ್ಷಿಣ ವಲಯದ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ವತಿಯಿಂದ ಮಂಡ್ಯದ ಗುರುಭವನದಲ್ಲಿ ಅನುದಾನಿತ ಹಾಗೂ ಅನುದಾನ ರಹಿತ ಶಿಕ್ಷಕರು ಮತ್ತು ಅವರ ಕುಟುಂಬದವರಿಗೆ ಚನ್ನಪಟ್ಟಣದ ಶ್ರೀ ಚಾಮುಂಡೇಶ್ವರಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಶಿಕ್ಷಕರು ಮತ್ತು ಅವರ ಕುಟುಂಬ ವರ್ಗದವರು ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ದಕ್ಷಿಣ ವಲಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಶಿವಣ್ಣ ಮಾತನಾಡಿ, ಚನ್ನಪಟ್ಟಣದ ಚಾಮುಂಡೇಶ್ವರಿ ಆಸ್ಪತ್ರೆ ಹಾಗೂ ನಮ್ಮ ಸಂಘದ ವತಿಯಿಂದ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಶಿಕ್ಷಕರು ಪಾಠ ಮಾಡುವ ಸಂದರ್ಭದಲ್ಲಿ ಒತ್ತಡದಿಂದಾಗಿ ಅನೇಕ ರೋಗಗಳು ಕಾಡುತ್ತಿವೆ. ಆದರೂ ಇದನ್ನು ತೋರಿಸಿಕೊಳ್ಳಲು ಸಮಯ ಸಿಗುತ್ತಿರಲಿಲ್ಲ. ಆದ ಕಾರಣ ಶನಿವಾರದಂದು ಶಿಬಿರ ಆಯೋಜಿಸಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದರು.
ಶಿಕ್ಷಕರು ಭಾಳ ಉತ್ಸುಕತೆಯಿಂದ ಈ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕೆಂದರೆ ನಾವು ಶಿಕ್ಷಕರು ಪಾಠ ಮಾಡಬೇಕಾದ್ರೆ ನಮ್ಗೆ ಅನೇಕ ರೋಗಗಳು ಕಾಡುವಂಥ ಸನ್ನಿವೇಶ ಇರುತ್ತೆ. ತೋರಿಸ್ಕೊಳ್ಳಿಕ್ಕೆ ಕೆಲವೊಂದು ಟೈಮಲ್ಲಿ ಡ್ಯೂಟಿನಲ್ಲಿ ಇರ್ತೀವಿ, ಹೋಗೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಶನಿವಾರ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಎಲ್ಲ ಶಿಕ್ಷಕರು ಉತ್ಸುಕತೆಯಿಂದ ಬರ್ತಾ ಇದ್ದಾರೆ. ಈ ಶಿಬಿರ ನಡೀಲಿಕ್ಕೆ ನಮ್ಮೆಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರಿ ನಾವು ಈ ಶಿಬಿರನ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ.
ಆರೋಗ್ಯ ತಪಾಸಣೆಗೆ ಒಳಗಾಗಿ ನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಕಣ್ಣು ತಪಾಸಣೆ, ಬಿಪಿ, ಶುಗರ್, ಚರ್ಮರೋಗ, ಕೀಲು ಹಾಗೂ ಮೂಳೆ ರೋಗದ ಬಗ್ಗೆ ವೈದ್ಯಕೀಯ ತಪಾಸಣೆ ನಡೆಸಲಾಗುತ್ತಿದೆ ಎಂದರು. ಸರ್ಕಾರ ಮಾಡದ ಕೆಲಸಗಳನ್ನು ಶಿಕ್ಷಕರು ತಮ್ಮ ಸ್ವಂತ ದುಡ್ಡಿನಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದು ಮೆಚ್ಚುಗೆ ಸೂಚಿಸಿದರು.
ಇವತ್ತು ಮಂಡ್ಯ ಗುರುಭವನದಲ್ಲಿ ಸಹ ಶಿಕ್ಷಕರ ಸಂಘ ದಕ್ಷಿಣ ವಲಯ ಮಂಡ್ಯ ತಾಲೂಕು ನಮ್ಮ ಮಂಡ್ಯದ ಎಲ್ಲ ಶಿಕ್ಷಕರ ಬಂಧುಗಳು ಎಲ್ಲ ಒಟ್ಟಾರೆ ಸೇರಿ ಇವತ್ತು ಕಣ್ಣು ತಪಾಸಣೆ ಮತ್ತು ಬಿ ಪಿ, ಶುಗರು ಮತ್ತು ಚರ್ಮ, ಕೀಲು ಮತ್ತು ಮೂಳೆ ಎಲ್ಲ ವೈದ್ಯಕೀಯ ತಪಾಸಣೆಯನ್ನು ಇವತ್ತು ಆಯೋಜಿಸಲಾಗಿದೆ. ಇವತ್ತು ಶಿಕ್ಷಕರು ಎಷ್ಟು ಒಳ್ಳೆಯ ಕೆಲಸ ಮಾಡ್ತವ್ರೆ ಅಂದರೆ, ಇವತ್ತು ಗೌರ್ಮೆಂಟ್ಸು ಎಷ್ಟೋ ಕೆಲಸ ಮಾಡೋಕ್ಕಾಗ್ದಿರೋದು ಪಾಪ ಅವರು ಸ್ವಂತ ದುಡ್ಡಿನಿಂದ ಎಲ್ಲ ಅವರು ಸ್ವಂತ ದುಡ್ಡೆಲ್ಲನ ಒಗ್ಗೂಡಿಸಿ ಇವತ್ತು ಒಳ್ಳೆ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಶಿಕ್ಷಕ ವೃಂದದವರು, ಅವರ ಕುಟುಂಬ ವರ್ಗದವರು ಭಾಗವಹಿಸಿದ್ದರು.
ಕೆಆರ್ಎಸ್ನಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ಎಣ್ಣೆಹೊಳೆಕೊಪ್ಪಲು ಗ್ರಾಮಕ್ಕೆ ಜಲಾವೃತವಾಗುವ ಭೀತಿ ಎದುರಾಗಿದ್ದು, ಹೊಳೆ ಅಂಚಿನ ಮನೆಗಳ ಮಗ್ಗುಲಿಗೆ ನೀರು ಬಂದಿದೆ. ಆದ ಕಾರಣ ಕೂಡಲೇ ತಡೆಗೋಡೆ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಆಗ್ರಹಪಡಿಸಿದ್ದಾರೆ.
ಕೆಆರ್ಎಸ್ನಿಂದ ಒಂದು ಲಕ್ಷಕ್ಕೂ ಅಧಿಕ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ಎಣ್ಣೆಹೊಳೆಕೊಪ್ಪಲು ಗ್ರಾಮಕ್ಕೆ ಜಲಾವೃತವಾಗುವ ಭೀತಿ ಎದುರಾಗಿದೆ. ಹೊಳೆ ಅಂಚಿನ ಮನೆಗಳ ಮಗ್ಗಲಿಗೆ ನೀರು ಬಂದಿದ್ದು, ಈ ಹಿಂದೆ ಗ್ರಾಮಕ್ಕೆ ತಡೆಗೋಡೆ ನಿರ್ಮಾಣವಾಗಿದ್ದು, ಕೆಲವು ಕಡೆ ತಡೆಗೋಡೆ ಪೂರ್ತಿಯಾಗದ ಕಾರಣ ಗ್ರಾಮಕ್ಕೆ ನೀರು ಆವರಿಸಿದೆ. ಸಣ್ಣ ನೀರಾವರಿ ಇಲಾಖೆ, ಕಾವೇರಿ ನೀರಾವರಿ ನಿಗಮ, ಮಂಡ್ಯ ಜಿಲ್ಲಾಡಳಿತ ಗಮನಹರಿಸಿ ತ್ವರಿತ ಕಾಮಗಾರಿ ಕೈಗೊಂಡು ನಿಂತಿರುವ ತಡೆಗೋಡೆ ಹಾಗೂ ವೈಜ್ಞಾನಿಕ ಚರಂಡಿ ನಿರ್ಮಿಸುವಂತೆ ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಪಿ ನಾಗರಾಜ್ ಹಾಗೂ ಎಣ್ಣೆಹೊಳೆಕೊಪ್ಪಲು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಬಂಧುಗಳೇ, ಇದು ಪಾಂಡವಪುರ ತಾಲೂಕು ಎಣ್ಣೊಳೆ ಕೊಪ್ಪಲು ಗ್ರಾಮ. ಇದು ಕಾವೇರಿ ತೀರದಲ್ಲಿರ್ತಕ್ಕಂಥ ಒಂದು ಗ್ರಾಮ. ಕೃಷ್ಣರಾಜ ಸಾಗರದಿಂದ ಕೆಳಗಡೆ ಇರ್ತಕ್ಕಂಥ ಗ್ರಾಮ ಇದು. ಕೃಷ್ಣರಾಜ ಸಾಗರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಡಿಸ್ಚಾರ್ಜ್ ಮಾಡಿದಂಥ ಸಂದರ್ಭದಲ್ಲಿ ಈ ಊರಿನಲ್ಲಿ ಸುತ್ತ ಇವಾಗ ಇದು ದ್ವೀಪವಾಗಿ ಪರಿವರ್ತನೆ ಆಗಿದೆ. ಹಿಂದೆ ಇದರಲ್ಲಿ ಎಮ್ I M ಐಯಿಂದ ಇಲ್ಲಿ ಏಳುವರೆ ಕೋಟಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅವೈಜ್ಞಾನಿಕವಾಗಿ ಮಾಡಿ ಅಲ್ಲಲ್ಲೇ ಕೆಲವು ಕಡೆ ಗ್ಯಾಪನ್ನು ಬಿಟ್ಟಿರೋದ್ರಿಂದ ಮತ್ತೆ ಒಳಗಡೆಗೆ ಊರೊಳಗಡೆ ನೀರು ಬರುವಂಥ ಒಂದು ಕಾರ್ಯಕ್ರಮ ಕೂಡ ಆಗ್ತಾ ಇದೆ. ಇದನ್ನು ಸಂಬಂಧಪಟ್ಟ ನೈಸರ್ಗಿಕ ವಿಕೋಪದವರು ಆಗ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇದನ್ನು ಪೂರ್ತಿ ಏನು ಕೆಲಸ ಅವೈಜ್ಞಾನಿಕವಾಗಿದೆ, ಇದನ್ನು ವೈಜ್ಞಾನಿಕವಾಗಿ ತಡೆಗೋಡನ್ನು ನಿರ್ಮಿಸೋದ್ರ ಮೂಲಕ ಈ ಊರಿಗೆ ಆಗಿರ್ತಕ್ಕಂಥ ಅನಾನುಕೂಲನ ಸರಿ ಮಾಡಬೇಕು. ಈಗ ಈ ಈ ವರ್ಷ ಏನು ಇವಾಗ ನ್ಯಾಚುರಲ್ ಕೆಲಾಮಿಟಿಗಳಿದೆ, ಇದನ್ನು ಸೇರಿಸಿ ತಕ್ಷಣವೇ ಈ ಊರಿಗೆ ನಾಗರಿಕ ಸೌಲಭ್ಯವನ್ನು ಒದಗಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹಿಸುತ್ತೆ. ಇಲ್ಲ, ಇದು.
ಕ್ಷುಲ್ಲಕ ರಾಜಕಾರಣವನ್ನ ಬಿಟ್ಟು ವಿರೋಧ ಪಕ್ಷದ ನಾಯಕರು ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡಬೇಕು ಎಂದು ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ಮುಖಂಡ ಶಿವನಂಜು ತಾಕೀತು ಮಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವನಂಜು ಅವರು, ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮುಖಂಡರು ಮುಡಾ ಹಗರಣವನ್ನು ಮುಂದಿಟ್ಟುಕೊಂಡು ಇಡೀ ವಿಧಾನಮಂಡಲದ ಕಲಾಪವನ್ನು ಬಲಿ ಪಡೆದಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮೈಸೂರು ಹಗರಣ ಬಯಲಿಗೆ ತರಲು ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ. ಮೈಸೂರಿನ ಮುಡಾದಲ್ಲಿ ಐವತ್ತು ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಹಂಚಿಕೆ ಮಾಡಿರುವುದು ಕಾನೂನುಬದ್ಧವಾಗಿದೆ ಎಂದು ತಿಳಿಸಿದರು. ಸೂಕ್ತ ದಾಖಲೆಯನ್ನ ನೀಡಿದರೂ ಸಹ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಹೊರಿಸಿ ಅವರ ರಾಜೀನಾಮೆಗೆ ಒತ್ತಾಯಿಸುವುದು ಸರಿಯಲ್ಲ. H D Kumaraswamy, B S Yediyurappa ಅವರ ಕಾಲದಲ್ಲಿಯೂ ಅಕ್ರಮಗಳು ನಡೆದಿದೆ. ಆದರೆ ಈ ಅಕ್ರಮಗಳ ಬಗ್ಗೆ ವಿರೋಧ ಪಕ್ಷದ ನಾಯಕರು ಚಕಾರ ಎತ್ತದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಹೊರಿಸುತ್ತಿರುವುದು ಸರಿಯಲ್ಲ ಎಂದರು. ಪ್ರಸ್ತುತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಹಗರಣದ ಬಗ್ಗೆ ತನಿಖೆ ನಡೆಯುತ್ತಿದೆ. ತನಿಖೆ ನಂತರ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿದೆ. ಆದರೆ ಅಧಿಕಾರಕ್ಕೆ ಬರುವ ಭ್ರಮೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಕೆಟ್ಟ ಹೆಸರು ತರಲು ಹೊರಟಿರುವುದು ಸಮಂಜಸವಲ್ಲ ಎಂದರು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಏನು ಹೇಳಿದ್ದಾರೆ ಅಂದರೆ, ಏನು ಮೂಡಾದಲ್ಲಿ ನಡೆದಿದೆ ಅದೆಲ್ಲವನ್ನು ನಾನು ಸ್ವಚ್ಛಗೊಳಿಸ್ತೇನೆ, ಏನು ಭ್ರಷ್ಟಾಚಾರವಿದೆ ಅದನ್ನು ಬಯಲಿಗೆಳೆದು ಅದನ್ನು ಅವರ ಮಟ್ಟ ಹಾಕಿ ಬೈ ಇದಕ್ಕೆ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತಕ್ಕಂಥದ್ದನ್ನು ಹೇಳಿದರು. ಅದರಂತೆ ಮೊನ್ನೆ ಗುರುವಾರ ನೇಮಕ ಮಾಡಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗಿನ ಅವಧಿಯ ಎಲ್ಲ ಅಕ್ರಮಗಳನ್ನು, ಹಗರಣಗಳನ್ನು ಸಂಪೂರ್ಣವಾಗಿ ವರದಿ ಮಾಡಿ ಮತ್ತು ಅದಕ್ಕೆ ತಗೋಬೇಕಾದಂಥ ಕ್ರಮಗಳ ಬಗ್ಗೆ ಇದನ್ನು ಸೂಚನೆಯನ್ನು ಕೊಡುವಂತೆ ಮುಖ್ಯಮಂತ್ರಿಗಳು ದೇಸಾಯಿಯವರಿಗೆ ಆರು ತಿಂಗಳ ಅವಧಿಯೊಳಗಾಗಿ ಈ ಒಂದು ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್, ಶಿವಣ್ಣ, ಕೀಲಾರ ಕೃಷ್ಣ ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆಯ ಕೃಷ್ಣರಾಜಸಾಗರ ಸಂಪೂರ್ಣವಾಗಿ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಯುವ ಕಾರ್ಯಕರ್ತರು ಮಂಡ್ಯದಲ್ಲಿ ಕಾವೇರಿ ಪ್ರತಿಮೆಗೆ ಪೂಜೆ ಸಲ್ಲಿಸಿದರು.
ಜಿಲ್ಲೆಯಾದ್ಯಂತ ಉತ್ತಮ ರೀತಿಯಲ್ಲಿ ಮಳೆಯಾಗಿ ಕೃಷ್ಣರಾಜಸಾಗರ ಭರ್ತಿಯಾದ ಹಿನ್ನೆಲೆಯಲ್ಲಿ ಜೆಡಿಎಸ್ ಯುವ ಮುಖಂಡರು ಮಂಡ್ಯದ ಲೋಕೋಪಯೋಗಿ ಮುಂಭಾಗವಿರುವ ಕಾವೇರಿ ಪ್ರತಿಮೆಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ಮುಖಂಡರಾದ ಚಂದೂರವರು, ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ನಂತರ ಜಿಲ್ಲೆಯಲ್ಲಿ ಉತ್ತಮ ರೀತಿಯಲ್ಲಿ ಮಳೆಯಾಗಿ ಮಳೆ ಬೆಳೆಯಾಗುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ ಅಂತಂದರು.
ಸರ್, ಇವತ್ತು ಕಾವೇರಿ ಪೂಜೆ ಮಾಡಿದ್ದೀವಿ. ಬರಗಾಲ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಮಗೆ ಬರಗಾಲ ಬಂದ್ಬಿಟ್ಟಿತ್ತು. ಮಂಡ್ಯಕ್ಕೆ ಕುಮಾರಣ್ಣ ನಾಮಿನೇಷನ್ ಮಾಡುತ್ತವಿಂದ ಮಳೆ ವಿಪರೀತ ಆಗಿದೆ ನಮ್ಮ ರಾಜ್ಯದಲ್ಲಿ. ಅದಕ್ಕೋಸ್ಕರ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿದ್ದೀವಿ. ಕುಮಾರಣ್ಣವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಇವಾಗ ಕುಮಾರಣ್ಣ ಭರವಸೆ ಮೇಲೆ ಕಾವೇರಿ ತಾಯಿ ತುಂಬಿದೆ, ತುಂಬಿ ತುಳ್ಕಾಡ್ತಿದೆ. ಮಂಡ್ಯ ಅಭಿವೃದ್ಧಿ ಆಗೋದು ಅಷ್ಟೇ ಖಚಿತ ಅಂತ ಕಾವೇರಿ ಮಾತೆ ತುಂಬಿ ತುಳ್ಕಾಡಿ ಕಾವೇರಿ ಮಾತೆ ರೈತರಿಗೆ, ಅನ್ನದಾತರಿಗೆ ಮತ್ತು ಬೆಂಗಳೂರು ಜನಕ್ಕೆಲ್ಲ ನೀರಿನ ಸಹಾಯ ಬೇಕಾದಷ್ಟು ಆಗ್ತಾ ಇದೆ. ಅದಕ್ಕೋಸ್ಕರ ಕುಮಾರಣ್ಣನವರ ನೇತೃತ್ವದಿಂದ ನಾವು ಈ ಪೂಜೆನ ಸಲ್ಲಿಸ್ತಾ ಇದ್ದೀವಿ. ಒಳ್ಳೇದಾಗಲಿ, ನಮ್ಮ ಮಂಡ್ಯ ಮಂಡ್ಯ ಅಭಿವೃದ್ಧಿ ಆಗಲಿ ಅಂತ ಕುಮಾರಣ್ಣವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಜೆಡಿಎಸ್ನ ಮುಖಂಡರಾದ ಮಂಜುನಾಥ್, ಫಯಾಜ್, ಹೊಸಳ್ಳಿ ರವಿ, ಸಚಿ, ಅಂಕರೆ ಚಂದು ಸೇರಿದಂತೆ ಅನೇಕರು ಹಾಜರಿದ್ದರು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಬಜೆಟ್ಟಿನಲ್ಲಿ ಮೀಸಲಿರಿಸಿದ್ದ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಆರೋಪಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕೃಷ್ಣರಾಜಸಾಗರ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಬರುವ ವೇಳೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಅನುದಾನವನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿತ್ತು. ಆದರೆ ಆ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ದುರ್ಬಳಕೆ ಮಾಡಿಕೊಂಡು ಪರಿಶಿಷ್ಟರಿಗೆ ವಂಚನೆ ಮಾಡಿದೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಭ್ರಷ್ಟಾಚಾರ ಆರೋಪಗಳು ಕೇಳಿ ಬರುತ್ತಿದೆ. ಮೂಡಾ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಸೇರಿದಂತೆ ಹಲವಾರು ದೂರುಗಳು ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಇದರ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ದಲಿತ ಶಾಸಕರು ಧ್ವನಿ ಎತ್ತದೆ ಮೌನ ವಹಿಸಿದ್ದಾರೆ. ಆದ್ದರಿಂದ ದಲಿತರಿಗೆ ನ್ಯಾಯ ಸಿಗಬೇಕಾದರೆ ಮುಖ್ಯಮಂತ್ರಿಗಳು ತಕ್ಷಣವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಅವರು S C P T S P ನೋಡಲ್ಲ.
ಒಂದು ಇಲಾಖೆ ಆಗಿ ಆ ಇಲಾಖೆಯ ಹೊಣೆಯನ್ನು ಸರಿಯಾಗಿ ಹೊರದೇ ಇರತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಈ ಕೂಡಲೇ ರಾಜೀನಾಮೆ ಕೊಡಬೇಕಾಗಿತ್ತು. ಅದಕ್ಕಾಗಿ ಇಡೀ ಸರ್ಕಾರ ಈ ಭ್ರಷ್ಟಾಚಾರದಲ್ಲಿ ಬಾ ಭಾಗಿಯಾಗಿದೆ. ಹಾಗಾಗಿ ರಾಜ್ಯಪಾಲರು ಈ ಕೂಡಲೇ ಈ ಸ ಈ ಮುಖ್ಯಮಂತ್ರಿನ ಮತ್ತು ಈ ಮಂತ್ರಿಗಳನ್ನ ವಜಾ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಮತ್ತು ಈ ಸಂಬಂಧವಾಗಿ ಮುಖ್ಯಮಂತ್ರಿಗಳನ್ನೇ ಗೆರವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಂಡ್ಯದಲ್ಲಿ ಆಯೋಜಿಸಿದ್ದೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ನೀವು ಒಂದು ನೈತಿಕ ಹೊಣೆಯನ್ನು ಹೊರಬೇಕಾಗಿತ್ತು. ಎಸ್ ಸಿ ಎಸ್ ಟಿ ಹೆಸರಿನಲ್ಲಿ ನೀವು ಅಧಿಕಾರಕ್ಕೆ ಬಂದು ಎಸ್ ಸಿ ಎಸ್ ಟಿಗಳ ಹಣವನ್ನೇ ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡೋದಾದರೆ ನಿಮ್ಮ ಸರ್ಕಾರ ಯಾಕಿರಬೇಕು ಕರ್ನಾಟಕ ಸ ರಾಜ್ಯದಲ್ಲಿ?
ಗೋಷ್ಠಿಯಲ್ಲಿ ಬಿ ಆನಂದ್, ಮರಂಕಯ್ಯ, ಸುರೇಶ್ ಕುಮಾರ್ ಇತರರಿದ್ದರು.
ಕೆಆರ್ಪೇಟೆ ತಾಲೂಕು ಸಂತೆಬಾಚಹಳ್ಳಿ ಹೋಬಳಿ ದೊಡ್ಡಕ್ಯಾತನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ರೇಣುಕಾ ದಶರಥ ಹಾಗೂ ನೂತನ ಉಪಾಧ್ಯಕ್ಷರಾಗಿ ಅಮ್ಮಯ್ಯಮ್ಮ ನಾಗರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸಂಘದ ನೂತನ ಆಡಳಿತ ಮಂಡಳಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನ ಬಯಸಿ ರೇಣುಕಾ ದಶರಥ ಹಾಗೂ ಉಪಾಧ್ಯಕ್ಷ ಸ್ಥಾನ ಬಯಸಿ ಅಮ್ಮಯ್ಯಮ್ಮ ನಾಗರಾಜು ಅವರನ್ನು ಬಿಟ್ಟರೆ ಉಳಿದ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣದಿಂದಾಗಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ರೇಣುಕಾ ದಶರಥ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅಮ್ಮಯ್ಯಮ್ಮ ನಾಗರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು.
ಅದರಲ್ಲಿ ರೇಣುಕಕ್ಕ ದಶರಥ ಅಧ್ಯಕ್ಷರಾಗಿ, ಅಮ್ಮಯ್ಯಮ್ಮ ನಾಗರಾಜ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ತಾಲೂಕು ಜೆ ಡಿ ಎಸ್ ಪಕ್ಷದ ವತಿಯಿಂದ ಹಾಗೂ ಶಾಸಕರಾದ ಮಂಜಣ್ಣನವರ ವತಿಯಿಂದ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು.
ನೂತನ ಅಧ್ಯಕ್ಷೆ ಹಾಗೂ ಉಪಾಧ್ಯಕ್ಷರನ್ನ ಸಂಘದ ನೂತನ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು ಅಭಿನಂದಿಸಿ ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಡಿಪಿ ಯೋಗಣ್ಣ, ದಶರಥ ನಾಗರಾಜು, ತೇಜಕುಮಾರ್, ರಂಗೇಗೌಡ, ಪುಟ್ಟರಾಜು, ಜಯೇಶ್, ಸತೀಶ್, ಕುಚೇಲಕುಮಾರ್ ಇನ್ನಿತರರಿದ್ದರು.
ಕೆಆರ್ಪೇಟೆ ಪಟ್ಟಣದಲ್ಲಿರುವ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಒಳ ಹಾಗೂ ಹೊರ ರೋಗಿಗಳಿಗೆ ಕಾಂಗ್ರೆಸ್ ಯುವ ಮುಖಂಡ ಶ್ಯಾಮ್ ಪ್ರಸಾದ್ ಹುಟ್ಟುಹಬ್ಬದ ಅಂಗವಾಗಿ ಕಾಂಗ್ರೆಸ್ ಯುವ ಘಟಕದ ಪದಾಧಿಕಾರಿಗಳು ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಕೊಮ್ಮೇರಹಳ್ಳಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು.
ಬಳಿಕ ಮಾತನಾಡಿದ ಕಸಬಾ ಹೋಬಳಿ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಕೊಮ್ಮೇನಹಳ್ಳಿ ಅನಿಲ್, ನಮ್ಮ ನಾಯಕ ಶ್ಯಾಂಪ್ರಸಾದ್ ಹುಟ್ಟುಹಬ್ಬದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳ ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ನಮ್ಮ ಗ್ರಾಮದ ಕೊಮ್ಮೇನಹಳ್ಳಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಶಿಧರ್ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಶ್ಯಾಂಪ್ರಸಾದ್ ಅವರಿಗೆ ಶುಭಾಶಯಗಳನ್ನು ಕೋರಿದರು.
ಶ್ಯಾಮ್ ಪ್ರಸಾದ್ ಪಚ್ಚಣ್ಣ ಅವರ ಹುಟ್ಟುಹಬ್ಬ, ಮೂವತ್ತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಸರ್ಕಾರಿ ಹಾಸ್ಪಿಟ್ಲುಗಳಿಗೆ ಬರೋ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡ್ತಾ ಇದ್ದೀವಿ.
ಆತ್ಮಾನಂದ, ಅಂಚೆಮುದ್ದನಹಳ್ಳಿ ನವೀನ್, ಯೋಗೇಂದ್ರ, ಸುನೀಲ್, ಮಂಜುನಾಥ್, ಕೀರ್ತಿರಾಜ್, ಕೃಷ್ಣ, ಕೊಮ್ಮೇನಹಳ್ಳಿ ಮುತ್ತುರಾಜ್, ಗಿರೀಶ್ ಮತ್ತಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ನೆರೆ ಪ್ರವಾಹ ಹಿನ್ನೆಲೆ ಶ್ರೀರಂಗಪಟ್ಟಣ ಕೆಆರ್ಪೇಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸಚಿವರಿಗೆ ಶಾಸಕರು ಅಧಿಕಾರಿಗಳ ಸಾಥ್. ಮುಡಾ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಭ್ರಷ್ಟಾಚಾರಕ್ಕೆ ಖಂಡನೆ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಭೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸಲು ನಿರ್ಧಾರ. ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆರೋಪ. ಮಂಡ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ, ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ಮೈಸೂರಿಗೆ ವರ್ಗಾವಣೆಗೊಂಡ ಅರಣ್ಯಾಧಿಕಾರಿಗೆ ಆತ್ಮೀಯ ಸನ್ಮಾನ. ಅರಣ್ಯಾಧಿಕಾರಿ ಶಂಕರೇಗೌಡರ ಕಾರ್ಯವೈಖರಿಗೆ ಗಣ್ಯರ ಮೆಚ್ಚುಗೆ. ಕರ್ನಾಟಕ ಸಂಘ ಬೆಲ್ಲ ಉತ್ಪಾದಕರ ಕಂಪನಿ ಕೆವಿ ಶಂಕರೇಗೌಡ ಹಿತೈಷಿಗಳ ಬಳಗದಿಂದ ಕಾರ್ಯಕ್ರಮ ಆಯೋಜನೆ. ಪಾಂಡವಪುರದ ಎಣ್ಣೆಕೊಪ್ಪಲುವಿನಲ್ಲಿ ಪ್ರವಾಹದ ಭೀತಿ ಹಿನ್ನೆಲೆ ಗ್ರಾಮ ಜಲಾವೃತವಾಗುವ ಆತಂಕ, ಕೂಡಲೇ ತಡೆಗೋಡೆ ನಿರ್ಮಿಸಲು ಗ್ರಾಮಸ್ಥರ ಆಗ್ರಹ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.